ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಬ್ರಹ್ಮ ಕಮಲ ಅರಳಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹೀಗೆ ಸೀಸನ್ ಅದರದ್ದು, ಈ ಶ್ರಾವಣ ಮಾಸದಲ್ಲಿ ತುಂಬ ಹೂಗಳು ಬಿಡುತ್ತವೆ ಬ್ರಹ್ಮಕಮಲ. ಹೂ ಅರಳುವಾಗ ನೋಡಬಾರ್ದು, ಅರಳಿದ ನಂತರ ಪೂಜೆನ ಮಾಡಬೇಕು. ಅರಳುವಾಗಲೇ ನೋಡಬಾರ್ದು. ಹೂ ಅರಳಿದ ನಂತರ ಅದಕ್ಕೆ ಪೂಜೆನ ಹೇಗೆ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಹೂ ಪೂಜೆನ ಹೂ ಅರಳಿದ ನಂತರ ಅರಿಶಿನ, ಕುಂಕುಮ ಮತ್ತು ಅಂಗಲ್ಬತ್ತಿ ಇದ್ದರೆ ತಗೊಳ್ಳಿ, ಇಲ್ಲದ್ರೆ ನಡೆಯುತ್ತೆ. ಅಗರಬತ್ತಿ ಮತ್ತು ಏನಾದರೂ ಸಕ್ಕರೆ, ಪುಟಾಣಿ ಏನೋ ನೈವೇದ್ಯನ ಮಾಡಿ ತುಪ್ಪದ ದೀಪನ ಹಚ್ಚಬೇಕು. ತುಪ್ಪ ದೀಪ ಹಚ್ಚಿದ ನಂತರ ಇಬ್ಬರಿಗಾದರೂ ಮುತ್ತೈದೆಯರಿಗೆ ಕರೆದು ಉಡಿನ ತುಂಬಬೇಕು. ಅಕ್ಕಿ ಅಡಿಕೆ ಹಾಕಿ ಉಡಿ ತುಂಬಬೇಕು. ಮುತ್ತೈದೆಯರಿಗೆ ಏನಾದರೂ ತಿನ್ನಲು ಕೊಡಬೇಕು. ಪುಟಾಣಿ ಸಕ್ಕರೆ ಆಯಿತು, ಹಣ್ಣಾಯಿತು, ಏನಾದರೂ ಕೊಡಿ. ಮತ್ತು 5 ಮಂದಿ ಆದರೂ ಒಳ್ಳೆಯದು. ನಿಮಗೆ ಅನುಕೂಲವಾದರೆ ಎಲ್ಲ ಮುತ್ತೈದೆಯರಿಗೆ ಹಾಲು, ಹಣ್ಣು ಕೊಡಿ. ಈ ಥರ ಪೂಜೆ ಮಾಡೋದರಿಂದ ಮನೆಗೆ ಒಳ್ಳೆಯದಾಗುತ್ತೆ. ಬ್ರಹ್ಮಕಮಲ ಅರಳಿದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ತುಂಬ ಶುಭ ಕಾರ್ಯಗಳಾಗುತ್ತವೆ. ದುಡ್ಡಿನ ಸುರಿಮಳೆ ಬರುತ್ತೆ. ಬ್ರಹ್ಮಕಮಲ ಮನೆಯಲ್ಲಿದ್ದರೆ ಆವಾಗವಾಗ ಅದರದ್ದು ಅರಳ್ತಾ ಇರಬೇಕು, ಪೂಜೆ ಮಾಡ್ತಾ ಇರಬೇಕು. ಆವಾಗವಾಗ ಮುತ್ತೈದೆಯರಿಗೆ ಕರೆದು ಬಾಗಿಣ ಕೊಡ್ತಾ ಇರಬೇಕು. ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ, ಲಕ್ಷ್ಮೀ ಕಮಲ ಕೂಡ ಇರುತ್ತೆ, ಹಾಗೆ ಬ್ರಹ್ಮಕಮಲ ಕೂಡ. ಕೆಲವೊಂದು ಜನ ಹೇಳ್ತಾರೆ ಒಂದು ಸರಿ ಮಾಡಿದರೂ ಆಯಿತು ಅಂತ. ಹಾಗಲ್ಲ, ಇದು ಯಾವಾಗ ಯಾವಾಗ ಅರಳುತ್ತೆ ಆವಾಗ ಮುತ್ತೈದೆಯರಿಗೆ ಕರೆದು ಅರಿಶಿನ ಕುಂಕುಮನ ಕೊಟ್ಟು ಅದಕ್ಕೆ ತುಪ್ಪ ದೀಪ ಹಚ್ಚಿ ಪೂಜೆನ ಮಾಡಬೇಕು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕೂ ಧನ್ಯವಾದಗಳು. ಇನ್ನೊಬ್ಬರಿಗೂ ಶೇರ್ ಮಾಡಿ.